ಆ, ಗುರುಗಳೇ, ಈಗ ಮತ್ತೊಂದು ವಿಚಾರ, ನಮ್ಮ ಪೂರ್ವಿಕರು ಬಂದು ಮಕ್ಕಳನ್ನು ಇರಬೇಕಾದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಬರೀ ಹೆಣ್ಣು ಸಂತಾನನೇ ಆಗಿರುತ್ತೆ, ಅವ್ರಿಗೆ ಗಂಡು ಬೇಕಾಗಿರುತ್ತೆ. ಹಾಗಾಗಿ ಕೆಲವೊಂದು ಋಷಿ ಮುನಿಗಳು ಇಲ್ಲ ವೈದ್ಯರು ಇಂಥವ್ರ ಕಡೆ ಹೋದಾಗ ಹೋಗಿ ಗಂಡು ಸಂತಾನನೇ ಇರೋ ಅಷ್ಟು ಒಂದು ವಿಚಾರಗಳನ್ನ ಮಾಡ್ಕೊಂಡು ಬಂದಿರೋವಂಥದ್ದು ಘಟನೆಗಳು ಸುಮಾರು ಹಿಂದಿನಿಂದ ಇದೆ. ಸೊ ಈ ವಿಚಾರಕ್ಕೆ ಬಂದರೆ ಹೆಣ್ಣು ಸಂತತಿ ನಮ್ಗೆ ಬೇಕು ಅಂದಾಗ ಹೆಣ್ಣು ಸಂತತಿನೇ ಪಡಿಬೋದು, ಇಲ್ಲ ಗಂಡು ಸಂತತಿ ಬೇಕು ಅಂದರೆ ಗಂಡು ಸಂತತಿನೇ ಪಡಿಬೋದು ಅನ್ನೋ ವಿಚಾರ ಐತೆ. ಇದು ಪೂರ್ವಿಕರಲ್ಲಿಂದ ಬಂದಿರೋದು. ಇದ್ರ ಬಗ್ಗೆ ನೀವೇನು ಕ್ಲಾರಿಟಿ ಕೊಡ್ತೀರಾ? ಈಗ ಇದು ಸಾಧ್ಯ ಇದೆಯಾ ಇದನ್ನು ಮಾಡ್ಬೋದಾ? ಇದ್ರ ಬಗ್ಗೆ ತಿಳಿಸಿ.
ಈಗ ಗಂಡು ಸಂತತಿ ಬೇಕು ಅಂತಂದ್ರೆ ಅದನ್ನು ಇಂತಿಂಥ ವಿಧಿವಿಧಾನಗಳಂತಿರ್ತಾವೆ.
ಹ್ಞೂ ಹ್ಞೂ
ಅದನ್ನು ಮಾಡಿದಾಗ ಗಂಡು ಸಂತತಿ ಆಗತ್ತೆ.
ಹಾಂ
ಅದೇ ಟೈಪ್ ಹೆಣ್ಣು ಸಂತತಿಗೆ ಸಂಬಂಧಪಡುತ್ತೆ.
ಓಕೆ.
ಇದು ನಮ್ಮ ಪ್ರಾಚೀನ ಪುಸ್ತಕಗಳು ಬರ್ತಾವಲ್ಲ ಈಗ ಹಳೆಯ ಜ್ಞಾನ ಸಿಂಧು ಮತ್ತು ಕೆಲವೊಂದು ಗ್ರಂಥಗಳು ಬರ್ತಾವೆ, ಪರಮಾನುಭವ ಬೋಧೆ ಈಗ ಇನ್ನೂ ಏನೇನೋ ಕೆಲವೊಂದು ಗ್ರಂಥಗಳು ಬರ್ತಾವೆ ಹಳೆವು.
ಹ್ಞೂ ಓಕೆ. ಹಾಂ
ಆ ಗ್ರಂಥದೊಳಗೆ ಇದ್ರ ಬಗ್ಗೆ ಮಾಹಿತಿ ಐತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಓದಿದವ್ರಿಗೆ ಅದು ಗುರ್ತಿರುತ್ತೆ.
ಹ್ಞೂ
ಯಾವ ಸಂತತಿ ಯಾವ ರೀತಿ ಆಗಬೇಕು ಅನ್ನುವಂಥದ್ದನ್ನು ಅದ್ರೊಳಗೆ ಇದನ್ನು ಮಾಡಿ ಬರ್ದಿಟ್ರು ಅವರು.
ಹ್ಞೂ
ಗಂಡು ಸಂತತಿ ಆದ್ರೆ ಹಂಗೆ, ಹೆಣ್ಣು ಸಂತತಿ ಆದ್ರೆ ಹಂಗೆ ಮತ್ತು ಏನೇನು ಹಂಗೆ ಅಂತ.
ಹ್ಞೂ ಹ್ಞೂ
ಅದನ್ನು ಹೆಂಗೆ ಬರುತ್ತಾ, ಗಂಡು ಮತ್ತು ಹೆಣ್ಣು ಏನು ಸಂಸಾರ ಮಾಡಿದ ನಂತರ ಈ ಗಂಡಿನ ಒಂದು ಇಂದ್ರಿಯ ವೀರ್ಯ ಹೆಚ್ಚಾದ್ರೆ ಗಂಡು ಸಂತತಿ ಆಗುತ್ತೆ.
ಹ್ಞೂ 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 ಓಕೆ.
ಮತ್ತು ಅದ್ರೊಳಗನ ಹೆಣ್ಣಿಗೆ ಸಂಬಂಧಪಟ್ಟಂಥ ಒಂದು ವಸ್ತು ಅದು ಹೆಚ್ಚಾದ್ರೆ ಹಾಂ ಅಂಡಾಣು ಹೆಚ್ಚಾದ್ರೆ ಅದು ಹೆಣ್ಣು ಸಂತತಿ ಆಗತ್ತೆ.
ಅಂಡಾಣು. ಹ್ಞೂ
ಮತ್ತು ಎರಡೂ ಏನಪ್ಪ ಅಂದ್ರೆ ಸಮಪಾಲು ಆದವಪ್ಪ ಅಂದ್ರೆ ಅದು ನಪುಂಸಕನಾಗಿ ಹುಟ್ಟುತ್ತೆ.
ಓ, ಈ ಥರ ಐತೆ.
ಇದು ಗಂಡಿಂದ ಹೆಚ್ಚಾದ್ರೆ ಗಂಡಾಗತ್ತೆ, ಹೆಣ್ಣಿಂದ ಹೆಚ್ಚಾದ್ರೆ ಹೆಣ್ಣಾಗತ್ತೆ.
ಹ್ಞೂ
ಎರಡೂ ಈಕ್ವಲ್ ಆದ್ರೆ ನಪುಂಸಕ ಆಗಿ ಹುಟ್ಟುತ್ತೆ.
ಹ್ಞೂ ಸೊ ಇದು ಈಗ ಆಲ್ಮೋಸ್ಟು ಸುಮಾರು ಕಡೆ ಈಗ ನಪುಂಸಕರು ಇದಾರಲ್ಲ, ಅವರೆಲ್ಲ ಇದೇ ಕಾರಣಕ್ಕಾಗಿರೋದಾ?
ಹೌದು, ಇದೇ ಕಾರಣಕ್ಕೆ ಆಗಿರೋದು.
ಹಾಂ
ಮತ್ತು ಅವ್ರ ಪೂರ್ವ ಜನ್ಮದ ವಿಚಾರ ಮಾಡ್ರೆ ಅಂಥ ಶಾಪನೂ ಇರುತ್ತೆ ಅವ್ರಿಗೆ.
ಓಕೆ.
ಪೂರ್ವ ಜನ್ಮದ ವಿಚಾರ ಮಾಡ್ಯಾರ ಅಂಥ ಶಾಪನೂ ಇರುತ್ತೆ.
ಹ್ಞೂ
ಅದಕ್ಕೆ ಅಲ್ಲಿ ಹುಟ್ಟಬೇಕಾಗಿರುತ್ತೆ, ಅದು ಹಿಂಗಾಗಿ ಹುಟ್ಟಬೇಕಾಗಿರುತ್ತೆ.
ಹ್ಞೂ
ಇದೆಲ್ಲ ಅವನ ತೀರ್ಪು.
ಹ್ಞೂ ಹ್ಞೂ
ಇನ್ನು ಇನ್ನೂ ಒಂದು ಬರ್ತೈತಿ.
ಹ್ಞೂ
ಯಾವ್ಯಾವ ದಿನ ಅವರು ಸಂಸಾರ ಮಾಡಿದ್ರೆ ಎಂತೆಂಥ ಮಕ್ಕಳು ಹುಟ್ತಾವು ಅನ್ನುವಂಥದ್ದು ಒಂದು ಬರ್ತೈತಿ.
ಹ್ಞೂ
ಅದನ್ನು ನಾನು ಬಾಯಲ್ಲಿ ಹೇಳೋದಕ್ಕಿಂತ ನೋಡಿ ಹೇಳ್ಬೇಕಾಗತ್ತೆ.
ಓಕೆ.
ಬಾಯಲ್ಲಿ ಹೇಳಿದ್ರೆ ಮತ್ತೆ ಏನೇನೋ ಅದಾವು.
ಸರಿ, ನೋಡಿ ಹೇಳಿ.
ಡೇಟ್ ಬಂದಿರುತ್ತಲ್ಲ.
ಹ್ಞೂ ಹೌದು.
ಡೇಟ್ ಇವತ್ತು ಬಂದೈತಿ, ಇಷ್ಟೊತ್ತಿಗೆ ಬಂದೈತಿ ಅಂದ್ರೆ
ಹಾಂ
ನಾಳೆಗೆ ಮತ್ತು ನಾಡ್ದು ಆಚೆ ನಾಡ್ದು ಮೂರು ದಿನ ಬಿಟ್ಟು.
ಹ್ಞೂ ಹ್ಞೂ
ಮೂರು ದಿನ ಆತಲ್ಲ ಅಂದ್ರೆ ಈಗ ಏಳು ಗಂಟೆ ಆಗೈತೆ ಅಂತ ಇಟ್ಕೋರಿ.
ಹ್ಞೂ ಸರಿ.
ಏಳು ಗಂಟೆ ಆಗೈತೆ ಅಂದ್ರೆ ಅಲ್ಲಿಂದ ಎರಡು ತಾಸು.
ಹಾಂ
ಎರಡು ತಾಸು ಬಿಟ್ಟು ಸಂಸಾರ ಮಾಡಿದ್ರಂದ್ರೆ ಆ ಹುಟ್ಟುವಂಥದ್ದು ಏನಪ್ಪ ಅಂದ್ರೆ ಅದು ನಾಲ್ಕನೇ ದಿನ ಇರುತ್ತಲ್ಲ.
ಓಕೆ. ಹ್ಞೂ ಹೌದು.
ಹುಟ್ಟುವಂಥ ಮಗು ಗಂಡಾಗಿರುತ್ತೆ.
ಹ್ಞೂ
ಮತ್ತು ಇನ್ನೂ ಒಂದು ಆ ಟೈಮ್ನಾಗ ಸಂಸಾರ ಮಾಡಿದ್ರೆ ಅದು ನೂರು ವರ್ಷ ಆಯುಸ್ ತಗೊಳುತ್ತೆ.
ಓಕೆ.
ನೂರರಿಂದ ನೂರ ಇಪ್ಪತ್ತು ಅಂದರೂ ಅಡ್ಡಿ ಇಲ್ಲ.
ಹ್ಞೂ
ಇದು ಎರಡು ತಾಸು ಅಂತರ ಇದ್ರೆ ನೂರರಿಂದ ನೂರ ಇಪ್ಪತ್ತು.
ಹ್ಞೂ ಓಕೆ.
ಮತ್ತು ಮೂರು ತಾಸು ಅಂತರ ಇದ್ರೆ ಹತ್ತು ಹತ್ತು ವರ್ಷ ಕಡಿಮೆ ಆಗುತ್ತೆ.
ಹ್ಞೂ
ಮತ್ತು ನಾಲ್ಕು ತಾಸು ಕಡಿಮೆ ಇನ್ನೂ ಹತ್ತು ಹತ್ತು ವರ್ಷ ಕಡಿಮೆ ಇನ್ನೂ ಹತ್ತು ಹತ್ತು ವರ್ಷ ಕಡಿಮೆ ಹಿಂಗೆ ಆಕ್ಕೊಂತ ಬರ್ತದೆ.
ಹ್ಞೂ ಹ್ಞೂ ಓಕೆ.
ಹೆಂಗೆ ಹೆಂಗೆ ಅದ್ರ ಅದ್ರದ್ದು ಟೈಮು ಲೇಟ್ ಆಕತಿ.
ಹ್ಞೂ
ಲೇಟ್ ಆದಂಗೆಲ್ಲ ಹತ್ತು ಹತ್ತು ವರ್ಷ ಕಡಿಮೆ, ಒಂದೊಂದು ತಾಸಿಗೆ ಹತ್ತು ಹತ್ತು ವರ್ಷ ಕಡಿಮೆ ಆಕ್ಕೊಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹತ್ತು ಹತ್ತು ವರ್ಷ ಕಡಿಮೆ ಆಕ್ಕೊಂತ ಬರುತ್ತೆ.
ಹ್ಞೂ
ಮತ್ತು ಅದು ಏನು ಡೇಟ್ ಬಂದು ನಿಂತದ್ದು ಹಗಲಿ ಹೊತ್ತಾಗಿತ್ತು ಅಂದ್ರೆ
ಹ್ಞೂ ಹ್ಞೂ
ಈ ಕ್ರಮ ಮಾಡಬಾರ್ದು.
ಓಕೆ.
ಹಗಲಿ ಹೊತ್ತಾಗಿತ್ತು ಅಂತಂದ್ರೆ ಅದು ಆಯುಷ್ಯ ಕ್ಷೀಣ ಆಕತಿ.
ಹ್ಞೂ
ಅನಾರೋಗ್ಯದಿಂದ ಇರುತ್ತದು ಮುಂದೆ ಹುಟ್ಟುವಂಥದ್ದು.
ಹ್ಞೂ ಹ್ಞೂ
ಮೊದಲು ಬೇಸ್ಕೊಂಡ್ರು ಆ ಟೈಮ್ ತಪ್ಪಿಸಿಬಿಡ್ಬೇಕು. ಅಂದ್ರೆ ಆ ಪೀರಿಯಡ್ ಏನೈತಲ್ಲ ಅದನ್ನು ಬಿಟ್ಟು ಮತ್ತೆ ಮುಂದೆ ಬರೋ ಪೀರಿಯಡ್ಗಾಗಿ ದಾರಿ ಕಾಯ್ಬೇಕು.
ಅಂದರೆ ರಾತ್ರಿ ಆಗಿರಬೇಕದು ಹಾಂ
ಅದು ರಾತ್ರಿನೇ ಆಗಿರ್ಬೇಕು. ಅಂದ್ರೆ ಇದರ ಅರ್ಥ ಸೂರ್ಯಾಸ್ತ ಏನಪ್ಪ ಅಂದ್ರೆ ಆಗಿರ್ಬೇಕು ಪೂರ.
ಹ್ಞೂ ಹ್ಞೂ
ಹಗಲಿ ಟೈಮ್ ಇದು ನಡಿಬಾರ್ದು.
ಹ್ಞೂ
ಅದು ಸೂರ್ಯಾಸ್ತ ಆದ ನಂತರ ನಡಿಬೇಕು.
ಹ್ಞೂ
ಇದು ಒಂದು ವಿಧಿವಿಧಾನ ಐತಿ.
ಓಕೆ
ಅಕಸ್ಮಾತ್ ಮತ್ತೆ ಬರೋ ಟೈಮ್ನಾಗ ಅದು ಹಗಲಿ ಆತಂದ್ರೆ ಅದನ್ನು ತಪ್ಪಿಸ್ಬೇಕು.
ಹ್ಞೂ
ಅದು ರಾತ್ರಿನೇ ಆಗ್ಬೇಕದು.
ಹ್ಞೂ ಕಾಯಬೇಕು ಹ್ಞೂ
ಕಾಯ್ಬೇಕು. ಹಗಲೊತ್ತಾದ್ರೆ ಹಿಂಗೆ ಅನಾರೋಗ್ಯ, ಆಯುಷ್ ಕ್ಷೀಣ ಇಂಥದ್ದು ಬರ್ತೈತಿ.
ಹ್ಞೂ
ಅದಕ್ಕೆ ಅದನ್ನೇನು ಮಾಡೋದು ರಾತ್ರಿ ಟೈಮ್ನಾಗ ಆದದ್ದಾರ ಭಾಳ ಒಳ್ಳೆಯದು, ಯೋಗ್ಯ ಇನ್ನು ಋಷಿಮುನಿಗಳು ಈ ಟೈಪ್ ನಿರ್ಣಯ ಮಾಡ್ಯಾರ ಇದನ್ನು.
ಹ್ಞೂ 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 ಓಕೆ.
ನಾ ಹೇಳಿದ್ದು ಅರ್ಥ ಆಗಿರ್ಬೇಕು ನಿಮ್ಗೆ.
ಹೌದು ಹೌದು.
ಹ್ಞೂ ಇನ್ನು ಯಾವ್ಯಾವ ದಿನ ಏನು ಮಾಡಿದ್ರೆ ಸಂಸಾರ ಮಾಡಿದ್ರೆ ಎಂಥ ಮಕ್ಳು ಹುಟ್ತಾವ ಅಂತ.
ಹ್ಞೂ ಹ್ಞೂ ಓಕೆ.
ನಾಲ್ಕನೇ ದಿನ ಗರ್ಭ ನಿಂತೇವಂದ್ರೆ ಹುಟ್ಟುವಂಥದ್ದು ಗಂಡು ಹುಟ್ಟುತ್ತೆ.
ಹ್ಞೂ ಓಕೆ.
ಅದು ಹೆಂಗಿರುತ್ತೆ ಅಂದ್ರೆ ಮಕ್ಕಳಿಲ್ಲದ ದರಿದ್ರ ಅಲ್ಪಾಯುಷಿ ಆದಂಥ ವ್ಯಕ್ತಿ ಹುಟ್ತಾನೆ.
ಹ್ಞೂ ಹಾಂ ಹ್ಞೂ
ಇನ್ನು ಐದನೇ ದಿನ ಹುಟ್ಟಿದ್ರೆ ಹೆಣ್ಣು ಹುಟ್ಟುತ್ತೆ, ಅದು ಒಳ್ಳೆ ಶೀಲಾಚಾರ ಇರುವಂಥ ಹೆಣ್ಣು ಹುಟ್ಟುತ್ತೆ.
ಹ್ಞೂ ಹ್ಞೂ
ಇನ್ನು ಆರನೇ ದಿನ ಆದ್ರೆ ಸಾಮಾನ್ಯ ಆಚಾರ ವಿಚಾರ ಇರುವಂಥ ಮನುಷ್ಯ, ಈ ಹೊರಗಡೆ ಜನ ಇರ್ತಾರಲ್ಲ, ಅಂದ್ರೆ ಪ್ರಾಮಾಣಿಕ ಇರುವಂಥ ಮನುಷ್ಯ, ಸಾಮಾನ್ಯವಾಗಿರುವಂಥವ್ರು.
ಹೌದು. ಹ್ಞೂ ಹ್ಞೂ
ಆರನೇ ದಿನ.
ಇನ್ನು ಏಳನೇ ದಿನ ಆದ್ರೆ ಮುಂದೆ ಏನಪ್ಪ ಅಂದ್ರೆ ಹೆಣ್ಣು ಹುಟ್ಟುತ್ತೆ ಅದು ಒಳ್ಳೆಯ ಎತ್ತರ ಮಟ್ಟದ ಜ್ಞಾನ ಇರುವಂಥದ್ದು ಹುಟ್ಟುತ್ತೆ.
ಹ್ಞೂ
ಇನ್ನು ಎಂಟನೇ ದಿನ ಹುಟ್ಟಿದ್ರೆ ಗಂಡು ಹುಟ್ಟುತ್ತೆ.
ಹ್ಞೂ
ಕಾರಣಿಕ ಪುರುಷರು ಅಂತಾರೆ ಈ ಮಹಾತ್ಮ ಗಾಂಧಿ ಮತ್ತು ಇವ್ರೇನು ಕೆಲವೊಂದಿಷ್ಟು ವಿಶೇಷ ವ್ಯಕ್ತಿಗಳು ಅದಾರಲ್ಲ ವಿಶ್ವೇಶ್ವರಯ್ಯ ಕೆಲವೊಂದು ಲೀಡ್ರುಗಳು ಅಂಥವ್ರು ಹುಟ್ಟುತ್ತಾರೆ.
ಹ್ಞೂ ಲೀಡ್ರುಗಳು. ಹ್ಞೂ ನಾಯಕರು ಹ್ಞೂ ಹ್ಞೂ
ಒಂಬತ್ತನೇ ದಿನ ಅಂತಂದ್ರೆ ಅದು ಹೆಣ್ಣು ಹುಟ್ಟುತ್ತೆ ಅದು ಪತಿವ್ರತೆ ಇರುವಂಥ ಸ್ತ್ರೀ ಹುಟ್ಟುತ್ತೆ ಅದು ಲೀಡ್ರ್ ಲೆಕ್ಕಕ್ಕಿರುತ್ತೆ.
ಹ್ಞೂ ಓಕೆ ಹ್ಞೂ
ಲೀಡ್ರ್ ಲೆಕ್ಕಕ್ಕೆ ರಾಜಕೀಯದೊಳಗಲ್ಲ ಬೇರೆ ಕ್ಷೇತ್ರನೂ ಅದಾವಲ್ಲ.
ಹ್ಞೂ ಕುಟುಂಬಕ್ಕಾಗ್ಬೋದು ಒಂದು ಇದರಲ್ಲಿ ಆ ಲೀಡ್ರದ್ದು ಗುಣಗಳಿರ್ತವೆ ಆ ಗುಣಗಳು ಹ್ಞೂ ಹ್ಞೂ
ಕ್ಷೇತ್ರಗಳು ಬೇರೆನೂ ಅದಾವೆ. ಹಾಂ ಅಂದ್ರೆ ಅಲ್ಲೇ ಹೋಗ್ಬೇಕಂತ ಏನಿಲ್ಲ. ಇನ್ನು ಹತ್ತನೇ ದಿನ ಆದ್ರೆ ನೀತಿವಂತ ಉತ್ತಮ ಇರುವಂಥ ವ್ಯಕ್ತಿ ಹುಟ್ತಾನೆ.
ಹ್ಞೂ ಹ್ಞೂ
ಧರ್ಮ ಕರ್ಮ ತಿಳ್ಕೊಂಡಂಥ ಆಧ್ಯಾತ್ಮ ಲೈನ್ನೊಳಗಿರೋ ವ್ಯಕ್ತಿ.
ಹ್ಞೂ
ಇನ್ನು ಅದು ಮುಗಿದ ಮೇಲೆ ಹನ್ನೊಂದನೇ ದಿನ
ಹ್ಞೂ ಹ್ಞೂ
ಅದು ಹೆಣ್ಣು ಹುಟ್ಟುತ್ತೆ.
ಹ್ಞೂ
ಅದು ವ್ಯಭಿಚಾರ ಇರುವಂಥದ್ದು ಲಜ್ಜೆ ಎಲ್ಲ ಬಿಟ್ಟು ನಿಂತಿರುವಂಥದ್ದು ಆಚಾರ ವಿಚಾರ ಕೆಟ್ಟದಾಗಿರುವಂಥದ್ದು ಹೆಣ್ಣು ಹುಟ್ಟುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹನ್ನೆರಡನೇ ದಿನ ಪ್ರಸಿದ್ಧ ವ್ಯಕ್ತಿಗಳು ಹುಟ್ಟುತ್ತಾರೆ.
ಹ್ಞೂ
ಪ್ರಸಿದ್ಧ ವ್ಯಕ್ತಿಗಳ ಅಂತಂದ್ರೆ ಈಗ ಪ್ರಧಾನಮಂತ್ರಿ ಲೆಕ್ಕದೊಳಗೆ ಯಾರ್ಯಾರು ಇರ್ತಾರಲ್ಲ ಅಂತಂಥ ವಿಶೇಷ ವ್ಯಕ್ತಿಗಳು ಹುಟ್ಟುತ್ತಾರೆ.
ಆ ಥರ ಹ್ಞೂ
ಇನ್ನು ಮುಂದೆ ಬರೋದು ಹನ್ನೆರಡನೇ ದಿನ.
ಹ್ಞೂ
ಅಲ್ಲಿ ಅದ ಟೈಪ ಯೋಗ್ಯತೆ ಇರುವಂಥ ಹೆಣ್ಣು ಹುಟ್ಟುತ್ತೆ.
ಹ್ಞೂ
ವಿಶೇಷವಾಗಿ ಭಾಗ್ಯ ಇರುತ್ತೆ ವಿಶೇಷವಾಗಿ ವಿದ್ಯೆ ಇರುತ್ತೆ ವಿಶೇಷವಾದ ಒಂದು ಶಕ್ತಿ ಆಕೆ ಹತ್ರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೀಡ್ರ್ ಇರ್ತಾರಲ್ಲ ಲೀಡ್ರ್ಗಿಂತ ಸ್ವಲ್ಪ ಹೆಚ್ಚು ಅಂದರೂ ಅಡ್ಡಿ ಇಲ್ಲ.
ಓಕೆ
ಆ ಲೆಕ್ಕದೊಳಗಿರುವಂಥ ಹೆಣ್ಣು ಹುಟ್ಟುತ್ತೆ.
ಹ್ಞೂ
ಇವ್ರು ಅಲ್ಲಿವರೆಗೂ ಕಾಯ್ಬೇಕಲ್ಲ ಇವರು.
ಹ್ಞೂ ಹೌದು
ಇನ್ನು ಮುಂದೆ ಬರುವಂಥದ್ದು ಹದಿನಾಲ್ಕನೇದು.
ಹ್ಞೂ
ಈಗ ಏನಪ್ಪ ಅಂದ್ರೆ ನಮ್ಮ ದೇಶದೊಳಗೂ ಹೊರದೇಶದೊಳಗೂ ಪ್ರಸಿದ್ಧ ವ್ಯಕ್ತಿಗಳಾಗಿ ಹೋಗ್ಯಾರ ಕೆಲವರು.
ಹ್ಞೂ
ನಮ್ಮ ದೇಶದವರ ಇಲ್ಲೇ ಮತ್ತು ಅಲ್ಲೇ ಕೂಡ ಪ್ರಸಿದ್ಧ ಆಗಿರುವಂಥವ್ರು.
ಹ್ಞೂ
ಅವನಲ್ಲೇ ರಾಜಲಕ್ಷಣ ಇರುವಂಥ ವ್ಯಕ್ತಿ ಹುಟ್ತಾನೆ.
ಹ್ಞೂ
ಅಷ್ಟು ಎತ್ತರ ಮಟ್ಟದ ಜ್ಞಾನ ಇರ್ತೈತೆ.
ಹ್ಞೂ
ಮತ್ತು ಅವರಿಂದ ಕೆಲವೊಂದಿಷ್ಟು ಬದಲಾವಣೆ ಮಾಡೋ ಲೆಕ್ಕದೊಳಗೆ ಅವನಲ್ಲಿ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ಅಂಥವ್ರು ಹುಟ್ತಾರೆ. ಇನ್ನು ಹದಿನೈದನೇ ದಿನ
ಹ್ಞೂ
ಪತಿವ್ರತೆ ಆಗಿರುವಂಥಕ್ಕೆ
ಹ್ಞೂ
ಆಧ್ಯಾತ್ಮ ಲೈನ್ನೊಳಗೆ ಸ್ವಲ್ಪ ಸಾಧನೆ ಮಾಡಿ ಎತ್ತರ ಮಟ್ಟಕ್ಕೆ ಹೋಗೋ ಲೆಕ್ಕದೊಳಗೆ ಇರುವಂಥಕ್ಕೆ
ಹ್ಞೂ
ಮತ್ತು ಅಲ್ಲಿ ಹೋಗಲಿಲ್ಲ ಅಂದ್ರೆ ರಾಜರು ಇರ್ತಾರಲ್ಲ ಅವ್ರ ಹೆಂಡ್ತೀರಾಗುವಂಥ ಯೋಗ್ಯತೆ ಇರುತ್ತೆ.
ಹ್ಞೂ ಓಕೆ
ಇನ್ನಿದು ಆದ ನಂತರ ಹದಿನಾರನೇ ದಿನ
ಹ್ಞೂ
ಸಿದ್ಧ ಪುರುಷರು, ಯೋಗಿಗಳು, ಮಹಾತ್ಮರು ಅಂಥ ಒಂದು ಆತ್ಮ ಅಲ್ಲಿ ಪ್ರವೇಶ ಆಗುತ್ತೆ.
ಹ್ಞೂ ಹ್ಞೂ
ಹಂಗೆ ಹೆಂಗಂದ್ರೆ ಈಗ ನಮ್ಮ ಭಾಗದಾಗ ಸಿದ್ಧಾರೂಢರು ಇಲ್ಲೇನದಾರಲ್ಲ ಇವ್ರು ಶಿವಾನಂದರು ಇಂಥವ್ರು ಮತ್ತು ದೊಡ್ಡ ದೊಡ್ಡ ಮಹಾತ್ಮರು ಏನು ಬರ್ತಾರಲ್ಲ
ಹ್ಞೂ ಹ್ಞೂ ಹ್ಞೂ
ಯೋಗ ಸಾಧನೆ ಮಾಡಿ ಪರಿಪೂರ್ಣ ಸಿದ್ಧಿ ಹೊಂದಿದಂಥವ್ರು
ಹ್ಞೂ
ಆ ಊರ್ಲಿಂದ ಜಗತ್ತು ಕಲ್ಯಾಣ ಆಗತ್ತೆ.
ಹ್ಞೂ
ಆ ಲೆಕ್ಕದೊಳಗೆ ಶಿವನ ಸಮಾನ ಆಗಿ ಜಗತ್ತಿಗೆ ಬೋಧನೆ ಕೊಡೋ ಲೆಕ್ಕದೊಳಗಿದ್ದಂಥ ಒಂದು ಮನುಷ್ಯರ ಜನ್ಮ ಆಗತ್ತೆ.
ಹ್ಞೂ ವಿಶೇಷ ವ್ಯಕ್ತಿಗಳು.
ಅದು ಹದಿನಾರನೇ ದಿನ ಅಂದ್ರೆ ಹಿಂಗೈತಿ, ಸರಿ ಇದ್ದ ದಿನ ಅಂದ್ರೆ ಡೇಟ್ ಬಂದು ಸರಿ ಇದ್ದ ದಿನ ಸಂಸಾರ ಮಾಡಿದ್ರೆ ಗಂಡು ಹುಟ್ಟತೈತಿ, ಬೆಸ ಇದ್ದ ದಿನ ಸಂಸಾರ ಮಾಡಿದ್ರೆ ಹೆಣ್ಣು ಹುಟ್ಟುತ್ತಾವೆ.
ದಿನ ಹ್ಞೂ ಹ್ಞೂ ಗಂಡು. ಹೆಣ್ಣು.
ಇದನ್ನು ಆಲೋಚನೆ ಮಾಡಿ ಲೆಕ್ಕ ಹಾಕಿ ನೋಡ್ಕೊಂಡು ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸರಿ ಇದ್ದ ದಿನ ಅಂತಂದ್ರೆ ಈ ಕ್ಯಾಲೆಂಡರ್ನ್ಯಾಗ ಡೇಟ್ ಇರ್ತಾವಲ್ಲ ಸರಿ ಇದ್ದ ದಿನ ಬೆಸ ಇದ್ದ ದಿನ ಅದು ಬರಂಗಿಲ್ಲ.
ಹ್ಞೂ ಇಲ್ಲಿ ಡೇಟ್ ಆಗಿರೋದ್ರಿಂದ ಕೌಂಟು
ಇಲ್ಲಿ ಡೇಟ್ ಆಗಿರೋದ್ರಿಂದ ಬರ್ತಾ ಸರಿ ಬೆಸ.
ಹಾಂ ಅಲ್ಲಿಂದ
ಕ್ಯಾಲೆಂಡರ್ನಲ್ಲಿ ಯಾಕೆ ಬರಂಗಿಲ್ಲ ಇಲ್ಲಿ.
ಹ್ಞೂ
ಮತ್ತು ಅವು ತಿಥಿ ಮ ವಾರ ಅವು ಲೆಕ್ಕ ಬರಂಗಿಲ್ಲ.
ಓಕೆ.
ಕ್ಯಾಲೆಂಡರ್ನ್ಯಾಗ ಅವು ಇದ್ದವು ಅವು ದಿನಗಣನೆ ಅದು ಬೇರೆ ಅದು ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅವ್ರದ್ದು ಏನು ಡೇಟ್ ಬಂದು ಅದು ನಿಂತಿರುತ್ತೆ ತಲೆ ಮೇಲೆ ನೀರು ಹಾಕ್ಕೊಂತಾರೆ ನಮ್ಮ ಕಡೆ ಅಂತ ಹೇಳ್ತಾರೆ ಹಿಂಗಂತ.
ಹ್ಞೂ ಹೌದು. ಹ್ಞೂ
ಅದನ್ನು ಲೆಕ್ಕ ಹಿಡ್ದು ನೋಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮತ್ತು ಹಿಂಗಾಗಿ ಆಯುಷ್ ನಿರ್ಣಯನೂ ಕೈಯಾಗ ಐತೆ.
ಹ್ಞೂ
ಅದು ಹೆಂಗೆ ಹೆಂಗೆ ಅದು ಲೇಟ್ ಆಕ್ಕೊಂತ ಹೋಗುತ್ತೆ ಹಂಗೆ ಅದು ಆಯುಷ್ ಕ್ಷೀಣ ಆಕ್ಕೊಂತ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಲೇಟ್ ಆಗ್ಲಾರ್ದಂಗೆ ಜಲ್ದಿ ಹೆಂಗಿರುತ್ತೆ ಹಂಗೆ ಆಯುಷ್ ಹೆಚ್ಚಿರುತ್ತೆ.
ಓಕೆ. ಹ್ಞೂ
ಅದನ್ನೆಲ್ಲ ಆಲೋಚನೆ ಮಾಡಿ ಅದನ್ನೇನಪ್ಪ ಅಂದ್ರೆ ಈಗ ಮುಂದೆ ಬರುವಂಥ ಪೀಳಿಗೆ ಅಂಥ ಸ ಒಳ್ಳೆಯ ವ್ಯಕ್ತಿಗಳು ಅಂಥ ಜ್ಞಾನ ಇದ್ದವರು ಹುಟ್ಟಲಿ ಅಂತ ತಿಳ್ಕೊಂಡು ನಮ್ಮ ಹಿಂದಿನ ಋಷಿಮುನಿಗಳು ಈ ಒಂದು ವಿದ್ಯೆನ ಜಗತ್ತಿಗೆ ಪ್ರಕಟ ಮಾಡಿದ್ರು.
ಹ್ಞೂ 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 ಹ್ಞೂ
ಅದು ಕೆಲವೊಂದು ಗ್ರಂಥದೊಳಗೆ ಮುಚ್ಚಿ ಹೋಗಿತ್ತದು.
ಓಕೆ.
ಈಗ ಅದನ್ನು ನಾವು ವಿಚಾರ ಮಾಡಿ ಅದನ್ನ ಹೊರಗಡೆ ನಿಮ್ಗೆ ಹೇಳಕತ್ತೀನಿ.
ಹ್ಞೂ ಹ್ಞೂ ಸೊ ಇದು ಈ ಥರ ಐತೆ.
ಈ ಥರ ಐತಿ.
ಓಕೆ.
ಇದನ್ನು ಪ್ರಯೋಗ ಮಾಡಿ ನೋಡಿದ್ರೆ ನಾ ಹೇಳ್ದಂಗೆ ಆಕತಿ.
ಹ್ಞೂ ಹ್ಞೂ ಸೊ ಇದು ರೆಗ್ಯುಲರಾಗಿ ಗೊತ್ತಿಲ್ಲದೆ ಇರೋ ವಿಚಾರ ಜನಕ್ಕೆ, ಸಾಮಾನ್ಯ ಜನಕ್ಕೆ.
ಸಾಮಾನ್ಯ ಜನರಿಗೆ ಯಾಕೆ ನಮ್ಮಲ್ಲಿ ಯಾರಿಗೆ ಅಲ್ಪ ಸ್ವಲ್ಪ ಗೊತ್ತಿರುತ್ತೆ ಏನು ಬೇರೆಯವ್ರಿಗೆ ಗೊತ್ತೈತೋ ಇಲ್ಲೋ.
ಹಾಂ ಸೊ ಇದು ಒಂದು ವಿಚಾರ ಈಗ ಪರಿಚಯ ಆಯಿತು.
ಹಾಂ.
ಹ್ಞೂ ಒಳ್ಳೆಯದಾಯಿತು.